ಜನಸಾಮಾನ್ಯರ ಸಂಕಷ್ಟ ಅರಿತ ಆಂಧ್ರ ಸರ್ಕಾರ ರಾಜಸ್ಥಾನದ ಹಾದಿಯಲ್ಲಿ ನಡೆದಿದೆ. ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಎರಡು ರೂಪಾಯಿ ಇಳಿಕೆ ಮಾಡಿದೆ. ಇದೀಗ ಕರ್ನಾಟಕದಲ್ಲಿ ಯಾವಾಗ ಎಂಬುದೇ ಜನರ ಪ್ರಶ್ನೆ.
ದೇಶದಾದ್ಯಂತ bharat bandh, ಆಂಧ್ರದಲ್ಲಿ ವ್ಯಾಟ್ ಇಳಿಕೆ. ರಾಜಸ್ಥಾನ ಸರ್ಕಾರದಿಂದಲೂ ಶೇಕಡಾ ನಾಲ್ಕರಷ್ಟು ವ್ಯಾಟ್ ಕಡಿತ. ಆಂಧ್ರ, ರಾಜಸ್ಥಾನ ಆಯ್ತು, ಕರ್ನಾಟಕದಲ್ಲಿ ಯಾವಾಗ? ಎಸ್, ರಾಜಸ್ಥಾನದ ಹಾದಿಯಲ್ಲಿ ಸಾಗಿರುವ ಚಂದ್ರಬಾಬು ನಾಯ್ಡು ತೈಲದ ಮೇಲಿನ ವ್ಯಾಟ್ ಕಡಿತ ಮಾಡಿದ್ದಾರೆ. ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲಿನ ಬೆಲೆ ಎರಡು ರೂಪಾಯಿ ಕಡಿಮೆ ಮಾಡೋದಾಗಿ ಘೋಷಿಸಿದ್ದಾರೆ. ಪರಿಷ್ಕೃತ ದರ ಮಧ್ಯರಾತ್ರಿಯಿಂದಲೇ ಜಾರಿಗೆ ಬರಲಿದೆ. ರಾಜಸ್ಥಾನದಲ್ಲಿ ಪೆಟ್ರೋಲ್ ಹಾಗೂ ಡೀಸೆಲ್ ಮೇಲೆ ಶೇಕಡಾ ನಾಲ್ಕರಷ್ಟು ವ್ಯಾಟ್ ಕಡಿತ ಮಾಡಲಾಗಿದೆ. ಇದರಿಂದ ಸರಾಸರಿ ಎರಡು ರೂಪಾಯಿ ಐವತ್ತು ಪೈಸೆಯಷ್ಟು ಇಂಧನ ದರ ಕಡಿಮೆಯಾಗಲಿದೆ. ಕರ್ನಾಟಕದಲ್ಲೂ ಇಂಧನ ಬೆಲೆ ಕಡಿಮೆ ಮಾಡುವಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ಯಡಿಯೂರಪ್ಪ ಒತ್ತಾಯಿಸಿದ್ದಾರೆ. ತೈಲದ ಮೇಲಿನ ತೆರಿಗೆಯಲ್ಲಿ ರಾಜ್ಯ ಸರ್ಕಾರದ ಪಾಲು ಹೆಚ್ಚಿದೆ. ಹೀಗಾಗಿ ಬೇರೆ ರಾಜ್ಯಗಳಂತೆ ವ್ಯಾಟ್ ಕಡಿತಗೊಳಿಸೋದ್ರಿಂದ ರಾಜ್ಯದಲ್ಲೂ ಇಂಧನ ದರ ಇಳಿಕೆಯಾಗಲಿದೆ ಎಂದು ಆಗ್ರಹಿಸಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಸುಮಾರು ಇಪ್ಪತ್ತೈದು ರೂಪಾಯಿ ದೊರೀತಾ ಇದೆ, ಅಂದರೆ ನಾಲ್ಕು ಪಟ್ಟು ಹೆಚ್ಚು. ಪರಿಸ್ಥಿತಿ ಇರುವಾಗ ಕೇಂದ್ರದ ಮೇಲೆ ದೂರ್ದೇನೆ ರಾಜ್ಯ ಸರ್ಕಾರ ತನ್ನ ಜವಾಬ್ದಾರಿ ಏನು ಅನ್ನೋದನ್ನು ನಾಡಿನ ಆರೂವರೆ ಕೋಟಿ ಜನರಿಗೆ ಸ್ಪಷ್ಟ ಮಾಡಬೇಕು. ದೇವೇಗೌಡರು ಒಬ್ಬ ಮಾಜಿ ಪ್ರಧಾನಿ ರೀ, ಬೇಜವಾಬ್ದಾರಿಯಿಂದ ಅವ್ರು ಮಾತನಾಡಬಾರ್ದು. ಅವ್ರು ಅವ್ರ ಮಗನಿಗೆ ಹೇಳಬೇಕು, ಮುಖ್ಯಮಂತ್ರಿಗೆ, ಒಂದು ಲೀಟರ್ಗೆ ಇಪ್ಪತ್ತೈದು ರೂಪಾಯಿ ಹೆಚ್ಚುವರಿಯಾಗಿ ಪಡಿತಾ ಇದ್ದಲ್ಲ ಟ್ಯಾಕ್ಸ್ ರೂಪದಲ್ಲಿ, ಯಾರು ಹೊಣೆ? ಕೇಂದ್ರ ಸರ್ಕಾರಕ್ಕೆ ಎಷ್ಟು ಬರ್ತಾ ಇದೆ?
ಪೆಟ್ರೋಲ್ ಮೇಲಿನ ಟ್ಯಾಕ್ಸ್ ವಿಭಜನೆ ಹೇಗೆ ಅಂತ ನೋಡೋದಾದ್ರೆ, ಒಟ್ಟು ಮೂವತ್ತೊಂಬತ್ತು ರೂಪಾಯಿ ಪೆಟ್ರೋಲ್ಗೆ ನಲವತ್ನಾಲ್ಕು ರೂಪಾಯಿ ಟ್ಯಾಕ್ಸ್ ಹಾಕಲಾಗುತ್ತೆ. ಇದರಲ್ಲಿ ಹತ್ತೊಂಬತ್ತು ರೂಪಾಯಿ ಕೇಂದ್ರ ಸರ್ಕಾರಕ್ಕೆ, ಎಂಟು ರೂಪಾಯಿ ಹೆದ್ದಾರಿ ಪ್ರಾಧಿಕಾರಕ್ಕೆ, ಕೇಂದ್ರದ ತೆರಿಗೆ ಆರು ರೂಪಾಯಿ ಐವತ್ತು ಪೈಸೆ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ವಾಪಸ್ ಕೊಡುವ ತೆರಿಗೆ ನಾಲ್ಕು ರೂಪಾಯಿ ಐವತ್ತು ಪೈಸೆ. ಹಾಗಾದ್ರೆ ರಾಜ್ಯದ ತೆರಿಗೆ ಇಪ್ಪತ್ತೆರಡು ರೂಪಾಯಿ ಇದ್ದು, ಕೇಂದ್ರ ನಾಲ್ಕು ರೂಪಾಯಿ ಐವತ್ತು ಪೈಸೆ ವಾಪಸ್ ಕೊಡುವ ತೆರಿಗೆ ಸೇರಿ ರಾಜ್ಯದ ಪಾಲಿನ ಪೆಟ್ರೋಲ್ ಟ್ಯಾಕ್ಸ್ ಇಪ್ಪತ್ತಾರು ರೂಪಾಯಿ ಐವತ್ತು ಪೈಸೆ ಆಗುತ್ತೆ. ಇದರಲ್ಲಿ ಕೇಂದ್ರಕ್ಕೆ ಹದಿನಾಲ್ಕು ರೂಪಾಯಿ ಐವತ್ತು ಪೈಸೆ ಟ್ಯಾಕ್ಸ್ ಸೇರಲಿದೆ. ರಾಜ್ಯದಲ್ಲೂ ಇಂಧನ ಮೇಲಿನ ವ್ಯಾಟ್ ಇಳಿಸಲು ಚಿಂತನೆ. ಪೆಟ್ರೋಲಿಯಂ ಉತ್ಪನ್ನಗಳ ಮೇಲೆ ರಾಜ್ಯ ಸರ್ಕಾರ ಹಾಕುತ್ತಿರುವ ವ್ಯಾಟ್ ಕಡಿಮೆ ಮಾಡಿದ್ರೆ ಇಂಧನ ದರ ಕಡಿಮೆಯಾಗಲಿದೆ ಎಂಬುದು ಆರ್ಥಿಕ ತಜ್ಞರ ಅಭಿಪ್ರಾಯ. ಹೀಗಾಗಿ ಕುಮಾರಸ್ವಾಮಿ ಕೂಡ ಈ ನಿಟ್ಟಿನಲ್ಲಿ ಮನಸ್ಸು ಮಾಡಿದ್ದಾರೆ.
ಬೇರೆ ರಾಜ್ಯಗಳು ಹೋಲಿಕೆ ಮಾಡಿದರೆ ನಮ್ಮಲ್ಲಿ ಈಗಲೂ ಕಡಿಮೆಲೇ ಇದ್ದೇವೆ. ಇವತ್ತು ರಾಜ್ಯ ಸರ್ಕಾರದಲ್ಲಿ ಸ್ವಲ್ಪ ಸೆಸ್ನ ಕಡಿಮೆ ಮಾಡಬೇಕು ಅಂತಕ್ಕಂಥದ್ದು ಒಂದು ಚಿಂತನೆ ಇದೆ. ಆದರೆ ನಮ್ಮ ಆರ್ಥಿಕ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಸಾಧಕ ಬಾಧಕಗಳನ್ನ ಲೆಕ್ಕ ಮಾಡಿ ನಾನು ತೀರ್ಮಾನಕ್ಕೆ ಬರಬೇಕು ಅಂತಕ್ಕಂಥ ಸರ್ಕಾರ ನಿರ್ಧಾರ ಮಾಡಿದೆ.
ಒಟ್ನಲ್ಲಿ ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಖಂಡಿಸಿ bharat bandh ನಡೆದ ಬೆನ್ನಲ್ಲೇ ಎರಡು ರಾಜ್ಯಗಳು ಇಂಧನ ಮೇಲಿನ ವ್ಯಾಟ್ ಕಡಿತಗೊಳಿಸಿವೆ. ರಾಜಸ್ಥಾನ ಮತ್ತು ಆಂಧ್ರಪ್ರದೇಶದ ಹಾದಿಯಲ್ಲಿ ಕುಮಾರಸ್ವಾಮಿ ಸಾಗ್ತಾರಾ ಅಂತ ಕಾದ್ ನೋಡಬೇಕಿದೆ. News desk T V five.
S, ಈ ಬಗ್ಗೆ ಸಹಜವಾದಂತಹ ಒಂದು ಕುತೂಹಲಗಳಿದೆ. ರಾಜ್ಯ ಸರ್ಕಾರ ಕೂಡ ಈ ನಿಟ್ಟಿನಲ್ಲಿ ಚಿಂತನೆಯನ್ನ ಮಾಡುತ್ತಾ ಅನ್ನುವಂಥದ್ದು. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನ್ಯೂಸ್ ರೂಮ್ ನಿಂದ ನೇರ ಸಂಪರ್ಕದಲ್ಲಿರುವ ನಮ್ಮ ಪ್ರತಿನಿಧಿ ಬಸವರಾಜ್. ಬಸವರಾಜ್, ಜನರಿಗೂ ಕೂಡ ನಿರೀಕ್ಷೆಗಳಿದೆ, ರಾಜ್ಯ ಸರ್ಕಾರ ಏನಾದರೂ ಪೆಟ್ರೋಲ್ ಮತ್ತು ಡೀಸೆಲ್ನಲ್ಲಿ ಇಳಿಕೆ ಮಾಡುತ್ತಾ, ಆ ಮೂಲಕ ಗ್ರಾಹಕರ ಮೇಲಿನ ಹೊರೆಯನ್ನ ಇಳಿಸುತ್ತಾ ಅನ್ನುವಂಥದ್ದು, ಆ ಮಟ್ಟದ ಒಂದು ಚಿಂತನೆ ಏನಾದರೂ ಸರ್ಕಾರದಲ್ಲಿ ನಡೀತಿದ್ಯಾ, ಸಾಧ್ಯತೆಗಳು ಎಷ್ಟು ಮಟ್ಟಿಗಿದೆ ಅಂತ?
ಹಾ ಲಿಖಿತ, ಖಂಡಿತವಾಗಿಯೂ ಏನು ನಿನ್ನೆ ನಡೆದಂತಹ bharat bandh ರಾಜ್ಯ ಸರ್ಕಾರದ ಮೇಲೂ ಕೂಡ ಒಂದು ಎಫೆಕ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಈಗಾಗಲೇ ರಾಜಸ್ಥಾನ ಹಾಗೂ ಆಂಧ್ರ ಗೌರ್ಮೆಂಟ್ ಏನಿದೆ ಪೆಟ್ರೋಲ್ ಬೆಲೆಯನ್ನು ಸೆಸ್ ದರ ದರವನ್ನು ಈಗಾಗಲೇ ಕಡಿಮೆಗೊಳಿಸೋಕ್ಕೆ ಚಿಂತನೆ ನಡೆಸಿರುವಂಥದ್ದು. ಅದು ಇವತ್ತಿನಿಂದಲೇ ಕೂಡ ಎರಡು ರೂಪಾಯಿ ಕಡಿಮೆ ಆಗಿರುವಂಥದ್ದು. ಹೀಗಾಗಿ ರಾಜ್ಯದಲ್ಲಿಯೂ ಕೂಡ ಒಂದು ಒತ್ತಡವನ್ನು ಹೇರಲಾಗ್ತಾ ಇದೆ. ಇವತ್ತು ವಿಪಕ್ಷಗಳು ಆದಂಥ ಬಿ ಜೆ ಪಿ ಕೂಡ ಒಂದು ರಾಜ್ಯ ಸರ್ಕಾರದ ಮೇಲೆ ನಿನ್ನೆಯಷ್ಟೇ ಒತ್ತಡವನ್ನು ಹೇರಿತ್ತು. ಕೇಂದ್ರದಿಂದ ಬರ್ತಕ್ಕಂತಹ ಏನು ಸೆಸ್ ಕಡಿಮೆ ಇದೆ, ನಿಮ್ಮ ರಾಜ್ಯ ಸರ್ಕಾರದಲ್ಲಿ ಮಾತ್ರ ಸೆಸ್ ಜಾಸ್ತಿ ಆಗಿರುವಂಥದ್ದು, ಇದನ್ನು ಕಡಿಮೆ ಮಾಡಿದರೆ ಗ್ರಾಹಕರಿಗೆ ನೇರವಾಗಿ ಅದರ ಉಳಿತಾಯ ಆಗುತ್ತೆ ಮತ್ತು ಲಾಭ ದೊರೆಯುತ್ತೆ ಅನ್ನುವಂಥ ಒತ್ತಾಯವನ್ನು ಬಿ ಜೆ ಪಿ ಮಾಡಿತ್ತು. ಇದರ ಚಿಂತನೆಯನ್ನು ಕೂಡ ನಿನ್ನೆ ಮುಖ್ಯಮಂತ್ರಿಗಳು ಕೂಡ ದೆಹಲಿಯಲ್ಲಿ ಒಂದು ಸುದ್ದಿಗೋಷ್ಠಿಯನ್ನು ನಡೆದು ನಾನು ಈ ಸೆಸ್ ಇಳಿಸುವ ಬಗ್ಗೆ ಕೂಡ ಒಂದು ಚಿಂತನೆಯನ್ನು ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದರು. ಈ ಒಂದು ಚಿಂತನೆ ಈಗಾಗಲೇ ರಾಜ್ಯದಲ್ಲಿ ನಡೀತಾ ಇರುವಂಥದ್ದು, ಈಗ ಸರ್ಕಾರದಲ್ಲಿ ಕೂಡ ಅದು ನಡೀತಿರುವಂಥದ್ದು. ಇವತ್ತು ಸಂಜೆ ಒಳಗಾಗಿ ಅಥವಾ ನಾಳೆ ಅಷ್ಟೊತ್ತಿಗೆ ಅದು ಜಾರಿಗೆ ಆದರೂ ಆಗಬಹುದು. ಯಾಕಂದರೆ ಈಗಾಗಲೇ ರಾಜಸ್ಥಾನ ಮತ್ತು ಆಂಧ್ರ ಪ್ರದೇಶ ಏನಿದೆ ಅದು ಹೆಚ್ಚಿನ ವ್ಯಾಟ್ಗಳನ್ನು ರಾಜ್ಯ ತೆರಿಗೆಯನ್ನು ವಿಧಿಸ್ತಾ ಇತ್ತು. ಅಲ್ಲಿ ಎಚ್ಚೆತ್ತುಕೊಂಡಂತಹ ಸರ್ಕಾರ ಏನಿದೆ ಅದು ಜನರಿಗೆ ಅನುಕೂಲವಾಗಲಿ ಅನ್ನುವ ನಿಟ್ಟಿನಲ್ಲಿ ತನ್ನ ವ್ಯಾಟನ್ನು ಇಳಿಸಿತ್ತು. ಅದರ ಆಧಾರದ ಮೇಲೆ ಈಗ ರಾಜ್ಯ ಸರ್ಕಾರ ಕೂಡ ಇಳಿಸುವಂಥ ಚಿಂತನೆಯನ್ನು ನಡೆಸಿದೆ. ಅಂಕಿ ಲಿಖಿತ.
ಬಸವರಾಜ್, ಹಾಗೆ ಈ ಒಂದ್ ರೀತಿ ಒತ್ತಡ ಕೂಡ ಈಗ ಸಿಎಂ ಮೇಲಿರುವಂಥದ್ದು. ಯಾಕಂತಂದ್ರೆ ಬಿಜೆಪಿ ಕೂಡ ಬರೀ ಕೇಂದ್ರದ ಕಡೆ ಬೊಟ್ಟು ಮಾಡಿ ತೋರಿಸೋದಲ್ಲ, ರಾಜ್ಯ ಸರ್ಕಾರ ಏನ್ ಮಾಡ್ತದೆ, ಇಳಿಕೆ ಮಾಡುವಂತ ಚಿಂತನೆ ಯಾಕೆ ರಾಜ್ಯ ಸರ್ಕಾರ ಮಾಡಿಲ್ಲ ಅನ್ನುವಂಥ ಮಾತನ್ನ ಕೂಡ ಬಿ ಎಸ್ ವೈ ಹೇಳಿರುವಂತದ್ದು. ಹಾಗಾಗಿ ಒಂದ್ ರೀತಿ ಇಳಿಕೆ ಮಾಡ್ಲೇಬೇಕಾದಂತ ಒತ್ತಡ ಅಥವಾ ಅನಿವಾರ್ಯತೆ ಈಗ ಈ ಸರ್ಕಾರಕ್ಕಿದ್ಯಾ? ಜನರ ನಿರೀಕ್ಷೆಗೆ ತಕ್ಕಂತೆ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ದರದಲ್ಲಿ ಇಳಿಕೆ ಮಾಡುವಂತ ಸಾಧ್ಯತೆಗಳಿದ್ಯಾ ಅಂತ?
ಖಂಡಿತವಾಗಿಯೂ ಲಿಖಿತ, ಯಾಕಂದರೆ ಈ ಹಿಂದೆ ನಡೆದಂತಹ ಏನು ರಾಜ್ಯ ಸರ್ಕಾರ ಒಂದು ಬಜೆಟ್ನಲ್ಲಿ ರೈತರ ಸಾಲವನ್ನು ಮನ್ನಾ ಮಾಡಿತ್ತು. ಆ ರೈತರ ಸಾಲ ಮನ್ನಾದ ಅನುಗುಣವಾಗಿ ಮೂವತ್ತ್ನಾಲ್ಕು ಸಾವಿರ ಕೋಟಿಯನ್ನು ತುಂಬಿಕೊಡುವ ನಿಟ್ಟಿನಲ್ಲಿ ಪ್ರತಿ ಲೀಟರ್ಗೆ ಎರಡು ರೂಪಾಯಿ ಸೆಸ್ಸನ್ನು ಹೆಚ್ಚಾಗಿ ಒಂದು ವಿಧಿಸಿತ್ತು. ಇದರಿಂದ ಆಕ್ರೋ ಜನರಿಗೆ ಆಕ್ರೋಶ ಕೂಡ ಒಂದು ವ್ಯಕ್ತವಾಗಿತ್ತು. ಇದನ್ನು ಬಿ ಜೆ ಪಿ ಕೂಡ ಸ ಟೀಕಿಸುತ್ತಾ ಬಂತು. ನೀವು ಯಾವ ಸಾಧನೆ ಆಧಾರದ ಮೇಲೆ ಒಂದು ಸರ್ಕಾರ ಏನು ಸಾಲ ಮನ್ನಾವನ್ನು ಮಾಡಿದ್ದೀರಿ, ಅದು ಜನರ ಮೇಲೇ ಹೊರಗೆ ಹಾಕ್ತಾ ಇದ್ದಾರೆ ಅನ್ನುವಂತಹದನ್ನು ಆರೋಪವನ್ನು ಹಿಂದೆ ಬಿ ಜೆ ಪಿ ಮಾಡ್ತಾನೆ ಬಂದಿತ್ತು. ನಿನ್ನೆ ಕೂಡ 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 ಏನು ಬಿ ಜೆ ಪಿ ರಾಜ್ಯಾಧ್ಯಕ್ಷರಾದಂಥ ಬಿ ಎಸ್ ಯಡಿಯೂರಪ್ಪನವರು ಕೂಡ ಒಂದು ಒತ್ತಡವನ್ನು ಹೇರಿದ್ರು. ರಾಜ್ಯ ಸರ್ಕಾರ ಇದರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು, ಅತಿಯಾದಂತಹ ತೆರಿಗೆಯನ್ನು ವಿಧಿಸಲಾಗ್ತಾ ಇದೆ, ಅತಿ ಹೆಚ್ಚು ತೆರಿಗೆ ವಿಧಿಸುವಂತಹ ರಾಜ್ಯಗಳಲ್ಲಿ karnataka ಕೂಡ ಒಂದು ಅನ್ನುವಂಥ ಒಂದು ಆರೋಪವನ್ನು ಬಿ ಎಸ್ ಯಡಿಯೂರಪ್ಪನವರು ಮಾಡಿದರು. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಕೂಡ ಒಂದು ಎಚ್ಚೆತ್ತುಕೊಂಡು ನಿನ್ನೆ ಅವರು ಒಂದು ಸಿ ಸಿ ಎಂ ಕುಮಾರಸ್ವಾಮಿ ಕೂಡ ಒಂದು ಇದರ ಬಗ್ಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದರು. ಈ ಒಂದು ಎಲ್ಲ ಆಧಾರದ ಮೇಲೆ ನೋಡುವುದಾದರೆ ರಾಜ್ಯ ಸರ್ಕಾರ ಈ ಒಂದು ಚಿಂತನೆಯನ್ನು ನಡೆಸ್ತಾ ಇರುವಂಥದ್ದು ಒಳ್ಳೆಯದೇ.
ಓಕೆ
ಮತ್ತು ಇವತ್ತು ಅದು ಆದಷ್ಟು ಬೇಗ ಆದರೆ ಅದು ಜನರಿಗೆ ತಲುಪುತ್ತೆ ಅನ್ನುವಂಥದ್ದು ಒತ್ತಡ ಕೂಡ ಇರುವಂಥದ್ದು. ಜನರು ಕೂಡ ನಿನ್ನೆ ಪ್ರತಿಪಕ್ಷವಾಗಿ ಕೆಲಸ ಮಾಡಿದಂತಹ ಬಿ ಜೆ ಪಿ ಕೂಡ ಆ ಒಂದು ಒತ್ತಡವನ್ನು ಹೇರ್ತಾನೆ ಬಂದಿತ್ತು. ಹೀಗಾಗಿ ರಾಜ್ಯ ಸರ್ಕಾರದ ಮೇಲೆ ಈ ಪ್ರತಿ ಬೆಲೆ ಇಳಿಸುವಂಥ ಅನಿವಾರ್ಯತೆ ಈಗ ಎದುರಾಗಿರುವಂಥದ್ದು. ಇದನ್ನು ಆದಷ್ಟು ಬೇಗ ಇಳಿಸುತ್ತಾ ಅನ್ನುವಂಥದ್ದು ಸದ್ಯದ ಪ್ರಶ್ನೆ. ಲಿಖಿತ.
ಓಕೆ ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ.